ಆ, ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಜೀವನ್, ನೀವು ನೋಡ್ತಾ ಇದ್ರೆ ಜೈ ಕಿಸಾನ್ ಯೂಟ್ಯೂಬ್ ಚಾನಲ್. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ನೀವು ಈಗಾಗಲೇ ನೋಡಿರ್ತೀರಿ, ಈಗ ಜೈ ಕಿಸಾನ್ ಫರ್ಟಿಲೈಸರ್ ನೋಡಿರ್ತೀರಿ, ಆ, ಅದ್ರಾಗ ಎನ್ ಪಿ ಕೆ ಅಂತ ಕೇಳಿರ್ತೀರಿ, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಕೇಳಿರ್ತೀರಿ. ಎರಡು ಗೊಬ್ಬರನ ಹೇಳ್ತಿರ್ತಾರೆ. ಸೊ ಅದನ್ನ ಎರಡೂ ರೀತಿ ಇರುವಂತ ಒಂದು ಯಾವ್ದಾದ್ರು ಗೊಬ್ಬರ ಐತೆ ಅಂದ್ರೆ ಅದು ಇದು ಬಯೋ ಟ್ವೆಂಟಿ, ಜೈ ಕಿಸಾನ್ ರವ್ರ ಬಯೋ ಟ್ವೆಂಟಿ. ಇದ್ರಾಗ ಏನಂದ್ರೆ ನಿಮ್ಗೆ ಎನ್ ಪಿ ಕೆ ಫರ್ಟಿಲೈಸರ್ ಸಿಗ್ತದ, ಆಮೇಲೆ ನಿಮ್ಗ ಮೈಕ್ರೋ ನ್ಯೂಟ್ರಿಯೆಂಟ್ ಫರ್ಟಿಲೈಸರ್ ಸಿಗ್ತದ. ನೋಡ್ತಾ ಇರ್ಬೋದು ನೀವೆಲ್ಲ, ಐರನ್, ಮ್ಯಾಗ್ನೇಷಿಯಮ್, ಬೋರಾನು, ಮಾಲ್ಬಿಡಮ್ ಹಿಂಗ ಅಂತೇಳಿ ಎಲ್ಲಾನು. ಮತ್ ಇದಲ್ಲದೆ ಇನ್ನೊಂದ್ ಏನಂದ್ರೆ ಸೀವಿಡ್ ಕೂಡ ಅದ ಇದ್ರಾಗ. ಅಷ್ಟು ತ್ರೀ ಇನ್ ಒನ್ ಅಂತ ನಾವು ಕರಿಬೋದು ಇದನ್ನ. ಆ, ಇದನ್ನ ಏನಂದ್ರ ತಿಕ ನೀವು ಯಾವಾಗ ಸ್ಪ್ರೇ ಮಾಡ್ಬೋದು ಅಂದ್ರ, ಆರಾಮಾಗಿ ಬೆಳೆ ಈಗೇನ್ ಇಪ್ಪತ್ತೈದು ದಿನದಿಂದ ಸ್ಟಾರ್ಟ್ ಮಾಡಿ ನೀವು ಅಪ್ ಟು ಫ್ಲವರ್ ಆಗುತ್ತಾನ ಇದನ್ನ ನೀವು ಸ್ಪ್ರೇ ಮಾಡ್ಬೋದು. ಆಮೇಲೆ ಇದ್ರಾಗ ಇನ್ನೊಂದ್ ಏನ್ ಚಲೋ ಅಂದ್ರೆ ತಿಕ, ನಿಮ್ಗೊಮ್ಮೆ ಮಳೆ ಆಯ್ತು ಜಾಸ್ತಿ ಅಥವಾ ಬಿಸಿಲು ಬೀಳಾಯ್ತು, ಆ ಒಂದು ಸೀ ವೀಡ್ ಇರೋದ್ರಿಂದ ನೀವು ಅವಾಗ ಸ್ಪ್ರೇ ಮಾಡಿರ್ತೀಗ ನಿಮ್ಗೆ ಗಿಡಕ್ಕೆ ಸ್ಟ್ರೆಸ್ ಆಗೋದು ಕೂಡ ಕಮ್ಮಿ ಆಗ್ತದ. ರೈತರ ಇದ ಆ, ನೋ ಇದು ಇದು ನೋಡಾಕಷ್ಟ ಒಂದ್ ಲೀಟರ್ ಅದ. ನೀವು ಏನಾದ್ರೂ ಇದನ್ನ ತೂಕ ಮಾಡ್ರಿ ಅಂದ್ರೆ ಒಂದೂವರೆ ಲೀಟರ್ ಅಷ್ಟು ನಿಮ್ಗೆ ಕಾಣ್ತದೆ. ವೇಟ್ ನೋಡ್ಬೋದು ನೀವು, ಅಷ್ಟು ವ್ಯಾಲ್ಯೂಮ್ ಜಾಸ್ತಿ ಅದ. ಸೊ ರೈತರ ಆರಾಮಾಗಿ ಇದನ್ನ ಬಳಸ್ಬೋದು.